ಕೆಎಸ್ಡಿಎಲ್ ಟೆಂಡರ್ಗಾಗಿ ಲಂಚ ಪಡೆದ ಆರೋಪ ಕೇಳಿ ಬರ್ತಾ ಇದೆ. ಮಾಜಿ ಶಾಸಕ Madal Virupakshappa ವಿರುದ್ಧ ಪ್ರಕರಣ ರದ್ದಾಗಿರುವಂಥದ್ದು. ಪ್ರಕರಣ ರದ್ದುಪಡಿಸಿ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನು ಹೊರಡಿಸಿದೆ. ಕೆಎಸ್ಡಿಎಲ್ ಟೆಂಡರ್ಗಾಗಿ ಲಂಚ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ವಶ ಬಂಧಿಸಲಾಗಿತ್ತು ಮಾಜಿ ಶಾಸಕ Madal Virupakshappa ಇವರ ವಿರುದ್ಧದ ಪ್ರಕರಣವನ್ನ ರದ್ದುಪಡಿಸಲಾಗಿದೆ. ಪ್ರಕರಣ ರದ್ದುಪಡಿಸಿ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನು ಹೊರಡಿಸಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಪ್ಟೆಂಬರ್ ಹದಿನೇಳು ಏನಲ್ಲಿ ಪ್ರಕ್ರಿಯೆ ಪಾಲಿಸಿಲ್ಲ, ಸೆಕ್ಷನ್ ಹದಿನೇಳು ಏನಲ್ಲಿ ಪ್ರಕ್ರಿಯೆ ಪಾಲಿಸಿಲ್ಲ ಅಂತ ಹೇಳಿರುವಂಥದ್ದು. ಇನ್ನು ಮಾಡಾಳ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ವಾದವನ್ನ ಮಂಡನೆ ಮಾಡಿರ್ತಾರೆ. ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಪೂರ್ವಾನುಮತಿ ಪಡೆದಿಲ್ಲ ಅಂತ ವಾದವನ್ನ ಮಾಡಿದ್ರು. ಇನ್ನು ಹೈಕೋರ್ಟ್ ಆದೇಶದಲ್ಲಿನ ವಿವರ ಇನ್ನಷ್ಟೇ ಲಭ್ಯವಾಗಬೇಕಾಗಿದೆ. ಅಂದ್ರೆ ಏನೆಲ್ಲ ಆದೇಶ ಇದೆ, ಏನ್ ಕಂಡೀಷನ್ಸ್ ಹಾಕಿದೆ, ಅಥವಾ ವಾದ ಏನ್ ವಾದ ಯಾವ ರೀತಿಯಾಗಿ ಆಗಿದೆ, ಅದನ್ನ ಕೋರ್ಟ್ ಯಾವ ರೀತಿಯಾಗಿ ಪರಿಗಣಿಸಿದೆ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಲ ಮಾಹಿತಿ ಲಭ್ಯವಾಗಬೇಕಾಗಿದೆ. ಆದ್ರೆ ಸದ್ಯಕ್ಕೆ ಕೆಎಸ್ಡಿಎಲ್ ಟೆಂಡರ್ಗಾಗಿ ಲಂಚ ಪಡೆದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲಾಗಿದ್ದಂತಹ ಮಾಜಿ ಶಾಸಕ Madal Virupakshappa ವಿರುದ್ಧದ ಪ್ರಕರಣವನ್ನ ರದ್ದುಪಡಿಸಲಾಗಿದೆ. ಪ್ರಕರಣ ರದ್ದುಪಡಿಸಿ ಹೈಕೋರ್ಟ್ ಏಕಸದಸ್ಯ ಪೀಠ ಆದೇಶವನ್ನ ಹೊರಡಿಸಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹದಿನೇಳು ಎನಲ್ಲಿನ ಪ್ರಕ್ರಿಯೆ ಪಾಲಿಸಿಲ್ಲ ಅಂತ ಕೋರ್ಟ್ ಅಭಿಪ್ರಾಯವನ್ನ ಪಟ್ಟಿದೆ. ಇನ್ನು ಮಾಡಾಳ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಇದೇ ವಾದವನ್ನ ಮಂಡನೆ ಮಾಡಿರ್ತಾರೆ. ಸೆಪ್ಟೆಂಬರ್ ಹದಿನೇಳು ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಪೂರ್ವಾನುಮತಿ ಪಡೆದಿಲ್ಲ ಅಂತ ವಾದವನ್ನ ಮಂಡನೆ ಮಾಡಿರ್ತಾರೆ. ಇನ್ನು ಹೈಕೋರ್ಟ್ ಆದೇಶದಲ್ಲಿನ ವಿವರ ಮತ್ತಷ್ಟು ಲಭ್ಯವಾಗಬೇಕಾಗಿದೆ. ಇದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪಗೆ ಇದು ಬಿಗ್ ರಿಲೀಫ್. ಸದ್ಯಕ್ಕೆ ಪ್ರಕರಣವನ್ನ ರದ್ದುಪಡಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಹೈಕೋರ್ಟ್ ಏಕದಸ್ ಏಕಸದಸ್ಯ ಪೀಠ ಈ ಒಂದು ಆದೇಶವನ್ನ ಹೊರಡಿಸಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹದಿನೇಳು ಎನಲ್ಲಿನ ಪ್ರಕ್ರಿಯೆಯನ್ನ ತನಿಖಾಧಿಕಾರಿಗಳು ಪಾಲಿಸಿಲ್ಲ ಅಂತ ಮಾಡಾಳ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ವಾದವನ್ನ ಮಂಡನೆ ಮಾಡಿರ್ತಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಗೆ ವಿರೂಪಾಕ್ಷಪ್ಪಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದಾಗುತ್ತೆ. ಹಾಗಾದ್ರೆ ಕೋರ್ಟ್ನ ಆದೇಶದಲ್ಲಿ ಏನೆಲ್ಲ ಇದೆ?
ಇವತ್ತು ಸಂಜೆ ಅಷ್ಟೇ ಹೈಕೋರ್ಟ್ ಈ ಒಂದು ತೀರ್ಪನ್ನು ಪ್ರಕಟಿಸಿದೆ. ಇದರಲ್ಲಿ ಮುಖ್ಯವಾಗಿ ಇವ್ರ ವಾದ ಏನಿತ್ತು ಅಂತಂದ್ರೆ, ಈಗ ಏನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್, ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ಸೆಕ್ಷನ್ ಸೆವೆಂಟೀನ್ ಎನ ಈಗ ಅಮೆಂಡ್ ಮಾಡಿದ್ದಾರೆ. ಅಮೆಂಡ್ ಮಾಡಿದ ನಂತರ ಯಾವುದೇ ಒಂದು ಸರ್ಕಾರಿ ನೌಕರ ಇರ್ಬೋದು ಅಥವಾ ಸರ್ಕಾರಿ ಸೇವಕ ಇರ್ಬೋದು, ಅವ್ರ ವಿರುದ್ಧ ಯಾವುದೇ ಕೇಸನ್ನು ದಾಖಲಿಸೋದಕ್ಕೆ ಮುಂಚೆ ಸರ್ಕಾರದ ಅನುಮತಿ ತಗೋಬೇಕು ಅನ್ನುವಂಥ ಒಂದು ನಿಯಮವನ್ನು ಇನ್ಸರ್ಟ್ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಅನುಮತಿ ಪಡಿದೇನೆ ಈ ರೀತಿ ಇನ್ವೆಸ್ಟಿಗೇಷನ್ ಆರಂಭ ಮಾಡೋದು ಸರಿ ಇಲ್ಲ ಅನ್ನುವಂಥ ಒಂದು ವಾದವನ್ನು ಟೆಕ್ನಿಕಲ್ ಗ್ರೌಂಡ್ ಮೇಲೆ ಅವರ ಪರ ವಕೀಲರು ಮಂಡಿಸಿದ್ರು. ಅದೇ ರೀತಿ ಇದರಲ್ಲಿ Madal Virupakshappa ಪಾತ್ರನ ಪ್ರೂವ್ ಮಾಡೋದಕ್ಕೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳು ಲಭ್ಯ ಇಲ್ಲ ಅನ್ನುವಂಥ ವಾದವನ್ನು ಕೂಡ ಮಾಡಿದರು. ಆದರೆ ಹೈಕೋರ್ಟ್ ಯಾವ ಕಾರಣಕ್ಕೋಸ್ಕರ ಈ ಒಂದು ಕೇಸನ್ನು ರದ್ದುಪಡಿಸಿದೆ ಅನ್ನೋದು ಇನ್ನಷ್ಟೇ ತಿಳಿಬೇಕಿದೆ. ಯಾಕಂದರೆ ಹೈಕೋರ್ಟ್ನ ತೀರ್ಪಿನ ಒಂದು ಸಂಪೂರ್ಣ ಮಾಹಿತಿ ಇನ್ನೂ ಬಹಿರಂಗ ಆಗಿಲ್ಲ. ಕೋರ್ಟ್ ಅದನ್ನು ವೆಬ್ ಹೋಸ್ಟ್ ಮಾಡಿದ ನಂತರ ಇನ್ನು ಕೆಲವೇ ಹೊತ್ತಿನಲ್ಲಿ ಅದು ತಿಳಿದು ಬರುತ್ತೆ. ಹೀಗಾಗಿ ಇದೊಂದು ರೀತಿ ಬಹಳ ದೊಡ್ಡ ಸೆಟ್ ಬ್ಯಾಕ್ ಅಂತ ಹೇಳ್ಬೋದು ಲೋಕಾಯುಕ್ತ ತನಿಖಾ ತಂಡಕ್ಕೆ. ಯಾಕೆಂದರೆ ರೆಡ್ ಹ್ಯಾಂಡಾಗಿ ಸಿಕ್ಕಿದ್ರು ಅನ್ನೋಂಥ ಒಂದು ಮಾಹಿತಿ ಇತ್ತು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡೀತಾ ಇತ್ತು. ಈ ಹಂತದಲ್ಲಿ ಹೈಕೋರ್ಟ್ ಈ ಕೇಸನ್ನು ಮಾಡಾಳು ವಿರೂಪಾಕ್ಷಪ್ಪಗೆ ಸೀಮಿತವಾಗಿ ರದ್ದುಪಡಿಸಿರೋದ್ರಿಂದ ಅವ್ರಿಗೆ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ. ಆದರೆ ಈ ಲೋಕಾಯುಕ್ತ ಮುಂದಿನ ತನಿಖೆಗಳಿಗೂ ಕೂಡ ಬಹಳ ಹಿನ್ನಡೆ ಆಗುತ್ತೆ. ಯಾಕೆಂದರೆ ಇದೇ ರೀತಿ ಎಲ್ಲರೂ ಕೂಡ ಟೆಕ್ನಿಕಲ್ ಗ್ರೌಂಡ್ ಇಟ್ಕೊಂಡು ಹೈಕೋರ್ಟ್ಗೆ ಬಂದು ಪ್ರಕರಣ ರದ್ದುಪಡಿಸುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಹೈಕೋರ್ಟ್ನ ತೀರ್ಪು ಯಾವೆಲ್ಲ ಅಂಶಗಳನ್ನು ಆಧರಿಸಿ ಬಂದಿದೆ ಅನ್ನೋದನ್ನು ನಾವು ತಿಳಿದ ನಂತರನೇ ಈ ಒಂದು ಕೇಸ್ ಬಗ್ಗೆ ಎಕ್ಸ್ ಹೆಚ್ಚಿನ ಒಂದು ಎಕ್ಸ್ಪ್ಲನೇಷನ್ ಕೊಡ್ಬೋದು. ಶಮಂತ್.
ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.